mangalore ಇನಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡ ಬಿ ಜನಾರ್ದನ ಪೂಜಾರಿ ಅವರು ಧರ್ಮಸ್ಥಳ ಗ್ರಾಮದ ವಿಚಾರವಾಗಿ ಮಾತನಾಡಿದ್ದಕ್ಕೆ ಪುತ್ತೂರು ನಗರ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಮೊಹಮ್ಮದ್ ಅಲಿ ಸುದ್ದಿಗೋಷ್ಠಿ ನಡೆಸಿ ಪ್ರತಿಕ್ರಿಯಿಸಿದ್ದಾರೆ. ಇವರು ಪುತ್ತೂರಿನಲ್ಲಿ ಮಾತನಾಡಿ, ಧರ್ಮಸ್ಥಳ ಗ್ರಾಮದಲ್ಲಿ ನಡೆಯುತ್ತಿರುವ ಶವಗಳ ಶೋಧ ಪ್ರಕರಣದಲ್ಲಿ ಮುಸ್ಲಿಂ ಮತ್ತು ಕ್ರೈಸ್ತ ಸಮುದಾಯದ ಯಾವುದೇ ಪಾತ್ರವಿಲ್ಲ. ಆದರೂ ಕಾಂಗ್ರೆಸ್ ಹಿರಿಯ ಮುಖಂಡ ಬಿ ಜನಾರ್ದನ ಪೂಜಾರಿ ಅವರು ಅನಗತ್ಯವಾಗಿ ಮುಸ್ಲಿಮರು ಮತ್ತು ಕ್ರೈಸ್ತರ ಹೆಸರನ್ನ ತಳುಕು ಹಾಕುವ ಮೂಲಕ ಜಿಲ್ಲೆಯಲ್ಲಿ ಕೋಮು ವೈಷಮ್ಯ ಬಿತ್ತುವ ಕೆಲಸ ಮಾಡಿದ್ದಾರೆ ಅಂತ ಆಪಾದಿಸಿದ್ರು. ಜನಾರ್ದನ ಪೂಜಾರಿ ಅವರು ಹೇಳಿಕೆ ನೀಡಿ, ಧರ್ಮಸ್ಥಳದಲ್ಲಿ ಮಾತ್ರವಲ್ಲ ಮಸೀದಿ ಮತ್ತು ಚರ್ಚ್ಗಳಲ್ಲಿ ಕೂಡ ಶವ ಹೂತಿಲ್ವ ಎಂದು ಪ್ರಶ್ನಿಸಿದ್ದಾರೆ. ಇದು ಅವರ ಎಡಬಿಡಂಗಿತನದ ಹೇಳಿಕೆಯಾಗಿದೆ. ಚರ್ಚ್ ಮತ್ತು ಮಸೀದಿಗಳಲ್ಲಿ ಶವ ಹೂಳುವುದಿಲ್ಲ, ಇವುಗಳು ಸಮೀಪ ಇರುವ ಪ್ರತ್ಯೇಕ ಸ್ಮಶಾನದಲ್ಲಿ ದಫನ ಮಾಡಲಾಗುತ್ತೆ. ಇಲ್ಲಿ ದಫನ ಮಾಡಲಾದ ಎಲ್ಲಾ ಶವಗಳ ಬಗ್ಗೆ ಅಧಿಕೃತ ದಾಖಲೆಗಳಿವೆ. ಇವಾದವು ನಿಗೂಢ ಶವಗಳಲ್ಲ, ಮೃತಪಟ್ಟ ವ್ಯಕ್ತಿಗಳಿಗೆ ಅಧಿಕೃತವಾಗಿ ಮಾಡಲಾದ ದಫನ ಗೌರವವಾಗಿದೆ. ನಾವು ಎಲ್ಲೆಂದರಲ್ಲಿ ಶವ ಹೂಳೋದಿಲ್ಲ, ಕಾಡಿನಲ್ಲೂ ಹೂಳೋದಿಲ್ಲ. ಧರ್ಮಸ್ಥಳದ ಪ್ರಕರಣಕ್ಕೂ ಮಸೀದಿ ಚರ್ಚ್ಗಳ ದಫನ ಭೂಮಿಗೂ ಏನು ಸಂಬಂಧವಿದೆ ಎಂದು ಪ್ರಶ್ನಿಸಿದ್ದಾರೆ. ಪೂಜಾರಿ ಅವರು ಧರ್ಮಸ್ಥಳಕ್ಕೆ ಬೆಂಬಲ ನೀಡಲಿ, ನಮ್ಮದೇನೂ ತಕರಾರಿಲ್ಲ, ಆದ್ರೆ ಅವರು ಇದರಲ್ಲಿ ಚರ್ಚ್ ಮಸೀದಿ ಎಳೆದು ತಂದಿದ್ದು ಯಾಕೆ ಎಂದು ಕಟುವಾಗಿ ಖಂಡಿಸಿದ್ದಾರೆ.
ಇವತ್ತು ನೀವು ಮುಸ್ಲಿಮರಲ್ಲಿ ಸೇರಿದಿರ್ಬೋದು, ಹಿಂದೂಗಳು ಸೇರಿದಿರ್ಬೋದು, ಕ್ರಿಶ್ಚಿಯನ್ರವರು ಸೇರಿರ್ಬೋದು, ನಿಮ್ಮ ಚರ್ಚ್ಗಳಲ್ಲಿ ಹೂತಿರ್ಲಿಲ್ವ ನೀವು? ಶವಗಳನ್ನು ಭೂಮಿಯ ಅಡಿಯಲ್ಲಿ ಹೂತಿರ್ಲಿಲ್ವ ನೀವು?
ಅವರು ಧರ್ಮಸ್ಥಳದ ಪರವಾಗಿ ಮಾತಾಡುವಾಗ ಇವತ್ತು ಮುಸಲ್ಮಾನರ ಮತ್ತು ಕ್ರೈಸ್ತ ಧರ್ಮದ ದಫನ ಭೂಮಿಯ ಬಗ್ಗೆ ಕೂಡ ಮಾತಾಡಿದ್ದಾರೆ. ಅಲ್ಲಿ ಏನು ಪ್ರಶ್ನೆ ಮಾಡಿದ್ದಾರೆ ಅಂತಂದರೆ, ಅಲ್ಲಿ ಮಸೀದಿಯಲ್ಲಿ ಹೂಳಿಲ್ವಾ, ಚರ್ಚಲ್ಲಿ ಹೂಳಿಲ್ವಾ ಅಂತ ಒಂದು ಮಾತನ್ನು ಅವರು ಹೇಳಿದ್ದಾರೆ. ಇದು ನಮಗೆ ಕಾಂಗ್ರೆಸ್ಗೆ ತುಂಬ ಮುಜುಗರ ತರುವಂಥ ಒಂದು ವಿಚಾರ, ಆದರೆ ಮುಸಲ್ಮಾನ ಸಮುದಾಯ ತುಂಬ ನೋವು ತರುವಂಥ ವಿಚಾರವನ್ನು ಇವತ್ತು ಅವರ ಹೇಳಿಕೆ ಮೂಲಕ ಆಗಿದೆ. ಇವತ್ತು ನಾನು ಅವರಿಗೆ ಈ ಒಂದು ವೇದಿಕೆ ಮೂಲಕ ನಾನು ಅವರಿಗೆ ಆ ಒಂದು ಅವರ ಹೇಳಿಕೆಗೆ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಯಾಕಂದರೆ ಆ ಹೇಳಿಕೆ ಖಂಡನೀಯ. ವಿಶೇಷವಾಗಿ ಇವತ್ತು ದಫನ ಭೂಮಿಗಳಿರುವಂಥದ್ದು ಮಸೀದಿಯಲ್ಲ, ಮಸೀದಿಯ ಪಕ್ಕ ಸ್ಮಶಾನದಲ್ಲಿ ದಫನ ಭೂಮಿ ಇದೆ. ಚರ್ಚಿನ ಪಕ್ಕ ಇರ್ಬೋದು ಅಥವಾ ಚರ್ಚಿನ ಆದಂಥ ದಫನ ಭೂಮಿಗಳಿವೆ. ಅದು ಅಧಿಕೃತ ದಫನ ಭೂಮಿಯಲ್ಲಿ ಯಾರು ಮರಣ ಹೊಂದಿದಾರ ಅವರ ಶವ ಸಂಸ್ಕಾರವನ್ನು ಬಹಳ ಗೌರವಯುತವಾಗಿ ಮಾಡಿ ಅಲ್ಲಿ ಬರಿಯಾಲ ಮಾಡುವಂಥದ್ದು, ತನ್ನ ಅದನ್ನು ಹೂಳುವಂಥ ವಿಚಾರವನ್ನು ಮಾಡ್ತಾ ಇದ್ದೇವೆ.